ಹಲೋ, ನಮಸ್ಕಾರ. ನಾನಿವತ್ತು ಒಂದು ಪ್ರಾಡಕ್ಟ್ಸ್ನ ತೊಗೊಂಬಂದಿದ್ದೀನಿ. ಪ್ರಾಡಕ್ಟ್ಸ್ ಅನ್ನೋದಕ್ಕಿಂತ ತುಂಬ ಯೂಸ್ಫುಲ್ ಎಲ್ಲರಿಗೂ ಇದೆ ಅದು. Hollyland ಅವ್ರದ್ದು ಮೈಕ್ ಅಂತ ಹೇಳ್ತಾರೆ ಅದನ್ನು. ಇದು ಏನಿಗೆ ಯೂಸ್ ಅಂದರೆ ಯೂಟ್ಯೂಬರ್ಸ್ಗೆ ತುಂಬ ಬೆನಿಫಿಟ್ ಇರೋ ಒಂದು ಪ್ರಾಡಕ್ಟು. ಯೂಟ್ಯೂಬ್ಸ್ಗೆ ಅಂತಲ್ಲ, ಯಾವುದೇ ಒಂದು ನಮ್ಮದು ಆನ್ಲೈನ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕ್ಯಾಮ್ರಾ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆ ವಾಯ್ಸ್ ಕೊಡುವಂಥ ಒಂದು ಪ್ರಾಡಕ್ಟ್ ಆಗಿರ್ಬೋದು ಇದು. ಇದನ್ನು ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಆದರೆ ಇದ್ರದ್ದು ರಿವ್ಯೂನ ನಾನು ಹೇಳೋಕ್ಕೆ ಹೊರಟಿರೋದು. ಹೇಗೆ ಯೂಸ್ ಆಗಿದೆ, ಹೇಗಿದೆ ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಬಾಕ್ಸನ್ನು ನಾನು ಓಪನ್ ಮಾಡ್ತೇನೆ. ಓಪನ್ ಮಾಡಿದ ತಕ್ಷಣವೇ ನೀವು ನೋಡ್ಬೋದು, ಈ ಪೊಸಿಷನಲ್ಲಿ ಇರುತ್ತೆ. ನಂತರ ಇದನ್ನು ಫಸ್ಟ್ ಓಪನ್ ಮಾಡ್ಕೊಳ್ಳುವ. ನೋಡ್ಬೋದು, ಮೇನ್ ಬಾಕ್ಸ್ ಇದು ಇದೆ. ನೆಕ್ಸ್ಟು ಈ ಚಿಕ್ಕ ಚಿಕ್ಕ ಹೋಲ್ಡರ್ನ ಕೊಟ್ಟಿದ್ದಾರೆ. ನಾನು ಅದೇನಕ್ಕೆ ಅಂತ ಆಮೇಲೆ ಹೇಳ್ತೇನೆ. ನಾನು ಎರಡು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಾಕ್ಸ್ ಓಪನ್ ಮಾಡಿದ್ರೆ ಇಲ್ಲಿ ಒಳಗಡೆ ಪೋರ್ಷನಲ್ಲಿ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾನು ನಿಮಗೆ ತೋರಿಸ್ತೇನೆ. ನೋಡ್ಬೋದು, ಇದರೊಳಗೆ ಎಲ್ಲ ಡೀಟೇಲ್ಸ್ ಇರುತ್ತೆ. ಇದು ಹೇಗೆ ಯೂಸ್ ಮಾಡೋದು, ಹೇಗೆ ಅಂತ ಏನು ಎಲ್ಲ ಡೀಟೇಲ್ಸು ಇದರೊಳಗೆ ಇರುತ್ತೆ, ಈ ಪೌಚ್ ಒಳಗೆ. ಆಮೇಲೆ ಏನೇನು ಪ್ರಾಡಕ್ಟ್ಸ್ ಇದರೊಳಗೆ ಏನೇನಿದೆ ವಸ್ತುಗಳು ಅಂತ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇಷ್ಟು ವಸ್ತುಗಳು ಇದರೊಳಗೆ ಇರುತ್ತೆ. ಆಮೇಲೆ ಸ್ಟಿಕ್ಕರ್ಗಳನ್ನ ಕೊಟ್ಟಿರ್ತಾರೆ. ಈ ಸ್ಟಿಕ್ಕರ್ಗಳನ್ನ ಯಾಕೆ ಅಂತ ನಾನು ಹೇಳ್ತೀನಿ ಆಮೇಲೆ. ನೋಡ್ಬೋದು ನೀವು, ಇಷ್ಟು ಸ್ಟಿಕ್ಕರ್ಸ್ಗಳನ್ನ ಕೊಟ್ಟಿದ್ದಾರೆ. ನಂತರ ಒಂದು ಬುಕ್ ಕೊಟ್ಟಿದ್ದಾರೆ. ಬುಕ್ಕಲ್ಲಿ ಆಲ್ಮೋಸ್ಟ್ ಅದ್ರ ಬಗ್ಗೆ ಡೀಟೇಲ್ಸು, ಎಲ್ಲೆಲ್ಲಿ ಹೇಗೆ ಹೇಗೆ ಯೂಸ್ ಮಾಡಬೇಕು, ಏನೇನು ಕತೆ ಅಂತ ಇದರೊಳಗೆ ಎಲ್ಲ ಡೀಟೇಲ್ಸು ಇದೆ ಪ್ರತಿಯೊಂದು. ಅದಾದಮೇಲೆ ಒಂದು ಚಿಕ್ಕ ಕಾರ್ಡ್ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಒಂದು ಚಿಕ್ಕ ಕಾರ್ಡ್ ಕೊಟ್ಟಿದ್ದಾರೆ ಬಿದ್ದೋಯ್ತು. ಅದಾದಮೇಲೆ ಮತ್ತೆ ಒಂದು ಏನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು ಒಂದು ಡೀಟೇಲ್ ಆಗಿ ಏನೇನಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ತೋರಿಸಿದ್ನಲ್ಲ, ಇದ್ರ ಏನೇನು ವಸ್ತುಗಳು ಇಲ್ಲಿ ಇರುತ್ತೆ ಈ ಬಾಕ್ಸಲ್ಲಿ ಅನ್ನೋದು. ನೆಕ್ಸ್ಟ್ ನಾವು ಇಲ್ಲಿಂದ ಹೀಗೆ ಓಪನ್ ಮಾಡಿದಾಗ ಮತ್ತೆ ಒಂದು ಪೌಚ್ ಥರ ಸಿಗುತ್ತೆ. ನೀವು ನೋಡ್ಬೋದು ಇದರಲ್ಲಿ ಈ ಪೌಚು. ಇದರಲ್ಲೂ ನೋಡ್ಬೋದು ನೀವು, ನೇಮ್ ಇದೆ. ತುಂಬ ಚೆನ್ನಾಗಿದೆ ಪೌಚು, ತುಂಬ ತಿಕ್ಕಾಗಿದೆ. ಈ ಪೌಚ್ ಒಳಗೆ ಇರೋ ವಸ್ತುಗಳನ್ನ ನಾನು ಒಂದೊಂದು ತೋರಿಸ್ಕೊಂಡು ಹೋಗ್ತೀನಿ. ನೋಡ್ಬೋದು ನೀವು.
ಇದು ಒಂದು ಏನು ಮೈಕಿಗೆ ಹಾಕಲಿಕ್ಕೆ, ನಮಗೆ ಸಾದಾ ಮೈಕ್ ಬೇಡ ಅಂದರೆ ಇದನ್ನು ಅದಕ್ಕೆ ಫಿಕ್ಸ್ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಇದರೊಳಗೆ ಹಾಕಲಿಕ್ಕೆ ತುಂಬ ಚೆನ್ನಾಗಿದೆ. ಇದೊಂಥರ ಏನು ವೆಲ್ವೆಟ್ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟು ಕೇಬಲ್ ಕೊಟ್ಟಿದ್ದಾರೆ. ಇದನ್ನು ನೀವು ಕ್ಯಾಮ್ರಾ ವಿತ್ ಅಡಾಪ್ಟ್ರಿಗಾದರೂ ಯೂಸ್ ಮಾಡ್ಕೋಬೋದು. ಆ ಥರ ಒಂದು ಕೇಬಲ್ ಇದು. ನಾನು ತೋರಿಸ್ತೇನೆ ಇದು ಹೇಗೆ ಅನ್ನೋದು. ಅದ ನಂತರ ಎರಡು ಕ್ಲಿಪ್ಗಳನ್ನ ಕೊಟ್ಟಿದ್ದಾರೆ. ಇದು ಅಷ್ಟೇ, ನೀವು ಇದರಲ್ಲಿ ಮ್ಯಾಗ್ನೆಟ್ ಇದೆ, ಹಾಗಾಗಿ ಇದೂ ಅಷ್ಟೇ ಈ ಶರ್ಟಿಗಾಗಲಿ ಎಲ್ಲಿಗಾದರೂ ಆಗಲಿ ನಮಗೆ ಈಸಿಯಾಗಿ ಹಾಕ್ಕೊಳ್ಳಿಕ್ಕೆ ಈಸಿಯಾಗಿರುತ್ತೆ. ನೋಡ್ಬೋದು ನೀವು, ಬೀಳಲ್ಲ ಏನಿಲ್ಲ, ಗ್ರಿಪ್ಪಾಗಿ ನಿಲ್ಲುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಟೈಟು ಇದೆ. ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಗ್ರಿಪ್ಪಾಗಿ ನಿಲ್ಲುತ್ತೆ. ನನಗೆ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ, ಇವಾಗ ಕರೆಕ್ಟಾಗಿ ಗ್ರಿಪ್ಪಾಗಿ ನಿಲ್ಲುತ್ತೆ. ತುಂಬ ಚೆನ್ನಾಗಿದೆ. ಇದನ್ನು ನಾನು ತೋರಿಸ್ತೇನೆ ಹೇಗೆ ಅಂತ. ಎಲ್ಲ ಲಾಸ್ಟ್ ಮೈನ್ ಬಾಕ್ಸಲ್ಲಿ ಓಪನ್ ಮಾಡಿ ತೋರಿಸ್ತೇನೆ. ಅಲ್ಲಿ ತನಕ ಈ ಚಿಕ್ಕ ಪುಟ್ಟಗಳನ್ನೆಲ್ಲ ತೋರಿಸ್ಬಿಡ್ತೇನೆ ಮೊದಲಿಗೆ. ಆಮೇಲೆ ಎರಡು ಎರಡು ಚೈನ್ ಟೈಪ್ ಕೊಟ್ಟಿದ್ದಾರೆ. ಇದು ದಾರಗಳು. ಇದರಲ್ಲಿ ಎರಡು ಕೊಟ್ಟಿದ್ದಾರೆ. ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೋಡ್ಬೋದು ನೀವು, ಇದನ್ನು ಕತ್ತಿಗೆ ಹಾಕ್ಕೋಬೋದು, ಕೈಗೆ ಹಾಕ್ಕೋಬೋದು, ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೋಡ್ಬೋದು ನೀವು, ಹೇಗೆ ಯೂಸ್ ಮಾಡಿದರೂ ನಿಮಗೆ ಪ್ರಾಬ್ಲಮ್ ಇಲ್ಲ, ಅಷ್ಟು ಚೆನ್ನಾಗಿ ಇದು ಕೂರುತ್ತೆ. ನೋಡ್ಬೋದು. ಹಾಗಾಗಿ ಇದು ಎರಡನ್ನು ಕೊಟ್ಟಿದ್ದಾರೆ ಐಟಮ್ಸು. ಇನ್ನೊಂದು ಚಾರ್ಜಬಲ್ ವೈರ್ ಕೊಟ್ಟಿದ್ದಾರೆ. ಚಾರ್ಜಬಲ್ ವೈರ್ ಆದ್ರೂ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಲೆಂತಿ ಆಗಿದೆ. ನೋಡ್ಬೋದು ನೀವು, ತುಂಬ ಲೆಂತಿ ಆಗಿದೆ ಚಾರ್ಜಬಲ್ ವೈರನ್ನು. ಇದು ಎರಡು ಕೊಟ್ಟಿದ್ದಾರೆ. ಇನ್ನೆಂತ ಇಲ್ಲ, ಅಷ್ಟೇ. ನೆಕ್ಸ್ಟು ಈ ಬಾಕ್ಸನ್ನು ಓಪನ್ ಮಾಡ್ತೇನೆ. ನೋಡ್ಬೋದು ನೀವು, ಈ ಬಾಕ್ಸನ್ನು ಓಪನ್ ಮಾಡುವಾಗಲೇ ನಿಮಗೆ ಇಲ್ಲಿ ಚಾರ್ಜ್ ಎಷ್ಟಿದೆ ಅಂತ ಶೋ ಆಗುತ್ತೆ. ಅದಾದಮೇಲೆ ನೀವು ನೋಡ್ಬೋದು ಮೂರು ಐಟಮ್ಸ್ ಇದೆ ಇಲ್ಲಿ. ಆಮೇಲೆ ಇದು ಚಾರ್ಜರ್ ಖಾಲಿ ಆದರೆ ಇಲ್ಲಿದೆ ಚಾರ್ಜರ್ ಹಾಕಲಿಕ್ಕೇ. ನಿಮಗೆ ತುಂಬ ಹೊತ್ತು ಚಾರ್ಜ್ ನಿಲ್ಲುತ್ತೆ. ತುಂಬ ಅಂದರೆ ಒಂದು ಮಿನಿಮಮ್ ಅಂದ್ರೂ ಒಂದು 2-3 ಡೇಸ್ ನಿಮಗೆ ಚಾರ್ಜ್ ಯೂಸ್ ಆಗುತ್ತೆ. ಬಟ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಕಮ್ಮಿ ಆಗ್ಬೋದು. ಬಟ್ ಜಾಸ್ತಿ ಯೂಸ್ ಮಾಡದೇ ಇರೋರು ಅಷ್ಟೊಂದು ಖಂಡಿತ ನಿಲ್ಲುತ್ತೆ. ಆಮೇಲೆ ನೋಡ್ಬೋದು ನೀವು, ಇದು ಎರಡು ಮೈಕನ್ನು ಕೊಟ್ಟಿದ್ದಾರೆ. ಎರಡು ಮೈಕನ್ನು ಕೊಟ್ಟಿದ್ದಾರೆ. ನಮಗೆ ಯಾವ ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು ಎರಡು ಮೈಕು. ಹಾಗಾಗಿ ನಾನು ಇಲ್ಲಿ ಒಂದು ಮೈಕನ್ನು ನಾನು ನಿಮಗೆ ತೋರಿಸ್ತೇನೆ ಹೇಗೆ ಯೂಸ್ ಮಾಡೋದಂತ. ನೋಡ್ಬೋದು ನೀವು, ಮ್ಯಾಗ್ನೆಟ್ ಕೇಳಿಸ್ತದಲ್ಲ ಸೌಂಡು. ಇದನ್ನು ನಾವು ಈ ಕೆಳಭಾಗದ ಪೋರ್ಷನ್ ಏನಿದೆ ಅದನ್ನು ನಾವು ಎಲ್ಲಾದರೂ ಹಾಕಿ ಅದ್ರ ಮೇಲೆ ಈ ಮೈಕನ್ನು ಫಿಕ್ಸ್ ಮಾಡಬೇಕು. ನೋಡಿ, ಫಿಕ್ಸ್ ಮಾಡಿದ ತಕ್ಷಣ ಅದು ಫುಲ್ಲು ಟೈಟಾಗಿ ಕೂತ್ಕೊಳ್ಳುತ್ತೆ. ಫುಲ್ಲು ಟೈಟಾಗಿ, ಎಲ್ಲೂ ಬೀಳೋದಾಗಲಿ ಏನೂ ಆಗಲ್ಲ. ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ ಇದು. ಆಲ್ಮೋಸ್ಟು ನೋಡ್ಬೋದು ನೀವು. ನೆಕ್ಸ್ಟ್ ಇದಾದ ನಂತರ ನಾನು ಈ ಏನು ನಾನು ಚೈನ್ ಹಾಕಿದ್ದೀನಿ, ಆ ಚೈನಿಗೆ ಹಾಕಿ ತೋರಿಸ್ತೇನೆ ನಾನು ನಿಮಗೆ. ನೋಡ್ಬೋದು ನೀವು, ಈ ಚೈನಿಗೆ ಹಾಕಿರೋದ್ರಿಂದ ಇದು ಬೀಳಲ್ಲ. ಹೇಗೆ ಬೇಕಾದರೂ ನಾವು ಯೂಸ್ ಮಾಡಿಕೊಂಡು, ಇದು ಆಲ್ಮೋಸ್ಟು ಚಿಕ್ಕದು ದೊಡ್ಡದು ಬೇಕಾದರೂ ಮಾಡ್ಕೋಬೋದು. ಎಷ್ಟು ಲೆಂತ್ ಬೇಕಾದರೂ ನಾವು ಇದನ್ನು ಮಾಡ್ಕೋಬೋದು. ಇದು ಅಷ್ಟೇ, ಬೀಳಲ್ಲ, ಏನು ಆಗಲ್ಲ. ಇದು ಕೈಗೆ ಬೇಕಾದರೂ ಹಾಕ್ಕೋಬೋದು, ಕತ್ತಿಗೆ ಬೇಕಾದರೂ ಹಾಕ್ಕೋಬೋದು, ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನಿವಾಗ ಕೈಗೆ ಹಾಕಿ ತೋರಿಸ್ತೇನೆ ನೋಡಿ. ನೋಡಿ, ಕೈಗೆ ಬೇಕಾದರೂ ಹಾಕ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು, ಅದು ನಮಗೆ ಬಿಟ್ಟಿದ್ದು. ಎರಡು ಚೈನ್ ಕೊಟ್ಟಿದ್ದಾರೆ, ಹಾಗಾಗಿ ಗ್ರಿಪ್ಪಾಗಿ ನಿಲ್ಲುತ್ತೆ. ಯಾವುದೇ ಕಾರಣಕ್ಕೂ ಇದು ಬೀಳೋದಾಗಲಿ ಎಂಥದ್ದು ಇಲ್ಲ. ನೋಡಿ, ಅಷ್ಟು ಗ್ರಿಪ್ಪಾಗಿ ನಿಲ್ಲುತ್ತೆ. ಅದಾದಮೇಲೆ ನಾನು ನೆಕ್ಸ್ಟು ತೋರಿಸ್ತೇನೆ ನಿಮಗೆ ಈ ಕ್ಲಿಪ್ಸ್ ಏನು ಹೇಳಿದ್ನಲ್ಲ, ಆ ಕ್ಲಿಪ್ಸಿಗೆ ನಾನು ತೋರಿಸ್ತೇನೆ. ನಾನು ಹಾಕಿದ್ದೇನೆ ನೋಡಿ, ಅಂಟ್ಕೊಳ್ಳುತ್ತೆ. ಫುಲ್ಲು ಮ್ಯಾಗ್ನೆಟಿಕ್ ಆಗಿರೋದ್ರಿಂದ ನಮಗೆ ಪ್ರಾಬ್ಲಮ್ ಇಲ್ಲ. ಫಸ್ಟು ನಾನು ಈ ಕ್ಲಿಪ್ಪನ್ನ ನಾನಿಲ್ಲಿ ಫಸ್ಟ್ ಫಿಕ್ಸ್ ಮಾಡ್ಕೋತೀನಿ. ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ನೋಡಿ, ಅಷ್ಟೇ. ಇದು ಅಷ್ಟೇ, ಕ್ಲಿಪ್ ಗ್ರಿಪ್ ಇರೋದ್ರಿಂದ, ಮ್ಯಾಗ್ನೆಟ್ ಆಗಿರೋದ್ರಿಂದ ನೀವು ನೋಡ್ಬೋದು ಎಷ್ಟು ಟೈಟಾಗಿ ಫಿಟ್ ಆಗ್ತಿದೆ ಅಂತ ನೋಡ್ಬೋದು ನೀವು. ಆ ಥರ ತುಂಬ ಚೆನ್ನಾಗಿದೆ. ನಮಗೆ ಈ ಪೋರ್ಷನ್ ನಮಗೆ ಕಾಣಿಸ್ಬಾರ್ದು ಅಂತ ಅಂದರೆ ಇದರಿಂದ ಕವರ್ ಮಾಡ್ಕೋಬೇಕು. ನಾನು ಕವರಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ನಮಗೆ ಇದೆಲ್ಲ ಕಾಣಿಸ್ಬಾರ್ದು, ಸ್ವಲ್ಪ ಹೈಡಾಗಿರಲಿ ಅಂತ ಅನ್ನೋರು ಹೀಗೆ ಯೂಸ್ ಮಾಡ್ಕೋಬೋದು. ನೋಡಿ, ಹೀಗೆ ಯೂಸ್ ಮಾಡಿಕೊಂಡ್ರೆ ಆಯಿತು, ಗೊತ್ತೇ ಆಗೋಲ್ಲ ನಾವು ಯಾವುದು ಮೈಕ್ನ ಯೂಸ್ ಮಾಡ್ತಿದ್ದೀವಿ ಅಂತ. ಇದು ಅಷ್ಟೇ, ಆದ್ರೂ ಬೇಸೆಲ್ಲ ತುಂಬ ಚೆನ್ನಾಗಿ ಕೇಳಿಸುತ್ತೆ, ಪ್ರಾಬ್ಲಮ್ ಇಲ್ಲ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸು, ನೋಡ್ಬೋದು ನೀವು. ಅದಾದಮೇಲೆ ನಾನು ಇನ್ನೊಂದು ಏನಂದರೆ, ಈ ಮೈಕಿಗೆ ಮೇಯ್ನಾಗಿ ಇದು ಎರಡು ಕನೆಕ್ಟರ್ ಕೊಟ್ಟಿದ್ದಾರೆ. ಇದು ಐಫೋನಿಂದು ನೋಡ್ಬೋದು ನೀವು.
ಐಫೋನಿಂದು, ಇದು ನಾರ್ಮಲ್ ಆ್ಯಂಡ್ರಾಯ್ಡಂದು ಸಿ ಪಿನ್ ಟೈಪಲ್ಲಿದೆ. ನಮಗೆ ಎರಡು ಫೋನಿಗೂ ಯೂಸ್ ಆಗುವಂಥದ್ದು ಈ ಹೋಲ್ಡರ್. ಇದನ್ನು ನಾವು ಹಾಕಿದ ಮೇಲೆ ಇಲ್ಲೊಂದು ಎಲ್ಲೋ ಬಟನ್ ಕಾಣಿಸ್ತಾ ಇದೆ. ಇದನ್ನು ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೇ ನಿಮಗೆ ಇಲ್ಲಿ ಬ್ಲೂ ಲೈಟ್ ಕಾಣಿಸುತ್ತೆ. ಮೊಬೈಲಿಗೆ ಫಿಕ್ಸ್ ಮಾಡಿದಾಗ ಇಲ್ಲಿ ಬ್ಲೂ ಲೈಟ್ ಕಾಣುತ್ತೆ. ಬ್ಲೂ ಲೈಟ್ ಕಾಣುವಾಗ ಈ ಎಲ್ಲೋ ಬಟನ್ ಏನಿದೆ ಅದನ್ನು ನೀವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಅದು ನಿಮಗೆ ಇಲ್ಲಿ ಗ್ರೀನ್ ಬಟನ್ ಕಾಣಿಸುತ್ತೆ. ಒಂದು ಗ್ರೀನು, ಒಂದು ಬ್ಲೂ ಬಟನ್ಸ್ ಕಾಣಿಸುತ್ತೆ. ಅದು ಏನಕ್ಕೆ ಅಂದರೆ ನಮ್ಮ ಔಟ್ಸೈಡಲ್ಲಿ ಬರೋ ವಾಯ್ಸ್ಗಳೆಲ್ಲ ಕಡಿಮೆ ಮಾಡಿ ನಮ್ಮ ವಾಯ್ಸ್ ಮಾತ್ರ ಅಬ್ಸರ್ವ್ ಆಗೋ ಥರ ಇದು ಮಾಡುತ್ತೆ. ಯಾಕಂದರೆ ತುಂಬ ನಾವಿವಾಗ ಮಾತಾಡ್ತಿರ್ತೀವಿ ಅಥವಾ ಏನೋ ಒಂದು ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿರ್ತೀವಿ, ಅಕ್ಕಪಕ್ಕದಲ್ಲಿ ಅದು ಇದು ಸೌಂಡ್ಗಳೆಲ್ಲ ತುಂಬ ಕೇಳಿಸ್ತಾ ಇರುತ್ತೆ. ಆ ನಾಯ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಇದಿರೋದು. ಆಮೇಲೆ ಇದು ಅಷ್ಟೇ, ಈ ಮೈಕ್ ಏನಿದೆ ಇಲ್ಲಿ ಬ್ಲೂ ಲೈಟ್ ಕಾಣಿಸ್ತದೆ ನಿಮಗೆ ಇವಾಗ. ಈ ಬ್ಲೂ ಲೈಟು ನಾವು ಈ ಆ್ಯಂಡ್ರಾಯ್ಡಿಗಾಗಲಿ ಐಫೋನಿಗಾಗಲಿ ಇದನ್ನು ಫಿಕ್ಸ್ ಮಾಡಿದ ಮೇಲೆ, ಮೀನ್ಸ್ ಎಲ್ಲಿ ಫಿಕ್ಸ್ ಮಾಡೋದು ಅಂದರೆ ನೀವು ಚಾರ್ಜ್ ಮಾಡ್ತಿರಲ್ಲ ಆ ಪ್ಲೇಸಲ್ಲೇ ಇದು ಫಿಕ್ಸ್ ಮಾಡ್ಕೋಬೇಕು. ಎರಡೂ ಅಷ್ಟೇ, ಐಫೋನಿಗಾದ್ರೂ ಆ್ಯಂಡ್ರಾಯ್ಡಿಗಾದ್ರೂ ಅಲ್ಲೇ ಫಿಕ್ಸ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಇದು ಅಷ್ಟೇ ಅದು ಅಷ್ಟೇ, ಎರಡು ಒಂದು ಎಲ್ಲೋ ಬಟನ್ ಏನು ಕಾಣಿಸ್ತಾ ಇದೆ ನಿಮಗೆ ಎರಡು ಮೈಕಲ್ಲೂ, ಅದು ನಿಮಗೆ ಪ್ರೆಸ್ ಮಾಡಿದ್ರೆ ಗ್ರೀನ್ ಬಟನ್ ಆನ್ ಆಗುತ್ತೆ. ಗ್ರೀನ್ ಬಟನ್ ಆನ್ ಆದ್ರೇ ನಿಮ್ಮ ನಾಯ್ಸ್ ಕ್ಲೀನಾಗಿ ಕೇಳಿಸುತ್ತೆ. ಹೊರಗಡೆ ಅಂದರೆ ಹೊರಗಡೆ ಸೌಂಡು ನಿಮಗೆ ಕಡಿಮೆ ಮಾಡಿ ನಿಮ್ಮ ವಾಯ್ಸ್ ಹೈ ಮಾಡುತ್ತೆ. ಹಾಗಾಗಿ ನಾಯ್ಸ್ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಇನ್ನೊಂದು ಪ್ರಾಡಕ್ಟ್ಸ್ನ ತೋರಿಸ್ತೀನಿ. ಎರಡು ಮೈಕು ಕೊಟ್ಟಿರೋದ್ರಿಂದ ನಾನು ಒಂದು ಮೈಕ್ನ ಮಾತ್ರ ನಿಮಗೆ ನಾನು ತೋರಿಸಿರೋದು. ಇನ್ನೊಂದು ಪ್ರಾಡಕ್ಟ್ಸ್ನ ನಾನು ತೋರಿಸ್ತೀನಿ. ಅದರಲ್ಲಿ ಇದು ಏನಂದರೆ ಕ್ಯಾಮ್ರಾ ಯೂಸ್ ಮಾಡೋರಿಗೆ ತುಂಬ ಒಳ್ಳೆಯದು ಇದು ಕ್ಯಾಮ್ರಾ. ಯಾಕಂದರೆ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ಹಾಗಾಗಿ ಏನಾದರೂ ಇನ್ ಕೇಸ್ ನಾನು ಕ್ಯಾಮ್ರಾ ಯೂಸ್ ಮಾಡಬೇಕಾದ್ರೆ ಯೂಸ್ ಆಗುತ್ತೆ ನನಗೆ ಐಡಿಯಾ ಇಲ್ಲ. ಬಟ್ ಈ ಕ್ಯಾಮ್ರಾಗೆ ಇದು ಯೂಸ್ ಆಗುತ್ತೆ. ಕ್ಯಾಮ್ರಾದಲ್ಲಿ ಇದನ್ನು ಫಿಕ್ಸ್ ಮಾಡಿಕೊಂಡು ಇಲ್ಲಿ ಎಷ್ಟು ಬೇಕೋ ಅಷ್ಟು ನೋಡಿ ರೊಟೇಟ್ ಆಗುತ್ತೆ ಇದು. ನಮ್ಮ ಎಷ್ಟು ಬೇಕೋ ಅಷ್ಟು ನಾಯ್ಸ್ನ ಫಿಕ್ಸ್ ಮಾಡ್ಕೋಬೋದು. ಮಾಡ್ಕೊಂಡಾದ್ಮೇಲೆ ಇಲ್ಲಿ ಏನು ಕೇಬಲ್ ಕೊಟ್ಟಿದ್ದಾರೆ, ಈ ಕೇಬಲ್ನ ಕ್ಯಾಮ್ರಾಗೂ ಮತ್ತು ಇಲ್ಲಿಗೂ ಫಿಕ್ಸ್ ಮಾಡ್ಕೋಬೇಕು. ಕ್ಯಾಮ್ರಾ ಮತ್ತು ಇದನ್ನು ಅಲ್ಲಿ ಏನಿದೆ ಕ್ಯಾಮ್ರಾಗೆ ಮತ್ತು ಇದಕ್ಕೆ ಫಿಕ್ಸ್ ಮಾಡಿದ್ರೇ ನಿಮಗೆ ಈ ಪ್ರಾಡಕ್ಟು ಯೂಸ್ ಆಗೋದು. ಇದರಿಂದ ನಿಮಗೆ ಕ್ಯಾಮ್ರಾ ಯೂಸ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ವಾಯ್ಸ್ ಪೀಸ್ ಆಗಿರ್ಬೋದು, ಕ್ಲಾರಿಟಿ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಇದು ಕ್ಯಾಮ್ರಾಗೆ ಮಾತ್ರ ಯೂಸ್ ಆಗುವಂಥ ವಸ್ತು ಇದು. ಹಾಗಾಗಿ ಇದು ನಮಗೆ ಯೂಸ್ ಇಲ್ಲ, ಹಾಗಾಗಿ ನಾನು ಇದನ್ನು ಎತ್ತಿಡ್ತೀನಿ.
ಈ ಎರಡು ಮೈಕು ಮಾತ್ರ ತುಂಬ ಒಳ್ಳೆಯದು. ಎರಡು ಮೈಕ್ ಇದೆ. ನೀವು ಬೇರೆಯವ್ರ ಜೊತೆ ನೀವು ಸಂವಾದ ಮಾಡಬೇಕಾದ್ರೂ ಎರಡು ಮೈಕ್ ಬೇಕೇ ಬೇಕು. ಹಾಗಾಗಿ ಎರಡು ಮೈಕು ಯೂಸ್ ಆಗುತ್ತೆ. ಇಲ್ಲಾಂದರೆ ನಿಮಗೆ ಒಂದು ಮೈಕ್ ಸಾಕು ಅಂದ್ರೂ ನೀವು ಒಂದು ಮೈಕ್ ಯೂಸ್ ಮಾಡ್ಕೋಬೋದು. ಬಟ್ಟು ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ತುಂಬ ವಾಯ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕ್ಲೀನಾಗಿ ಅಬ್ಸರ್ವ್ ಆಗುತ್ತೆ. ಆಲ್ಮೋಸ್ಟ್ ನೀವು ನೋಡಿರ್ಬೋದು ನನ್ನ ವಾಯ್ಸು. ನಾನು ಆಲ್ಮೋಸ್ಟ್ ತುಂಬ ವೀಡಿಯೋಸ್ನ ಇದ್ರಲ್ಲಿ ಮಾಡಿದ್ದೀನಿ. ಇದು ರಿವ್ಯೂ ಕೊಡಬೇಕು ಅಂತ ತುಂಬ ಅಂದ್ಕೊಳ್ತಿದ್ದೆ, ಬಟ್ ನನಗೆ ಆಗ್ತಾನೆ ಇರಲಿಲ್ಲ. ಅದಕ್ಕೆ ಇವತ್ತು ಮಾಡ್ತಿದ್ದೆ ನನ್ನ ವೀಡಿಯೋ. ನನಗಂತೂ ತುಂಬಾ ಇಷ್ಟ ಇದು ಮೈಕು. ಚಾರ್ಜ್ ಅಂತೂ ತುಂಬ ಟೈಮ್ ನಿಲ್ಲುತ್ತೆ, ಅದಂತೂ ನನಗೆ ತುಂಬಾ ಇಷ್ಟ. ನೀವು ನೋಡ್ಬೋದು, ಈ ಬಾಕ್ಸೇ ಅಷ್ಟು ವೆಯ್ಟ್ ಇದೆ. ಅಷ್ಟು ವೆಯ್ಟ್ ಅಂದರೆ ಅಷ್ಟು ಚೆನ್ನಾಗಿದೆ. ಲುಕ್ ಆಗಿರ್ಬೋದು, ಮತ್ತು ಏನು ಅದರದ್ದು ಕ್ವಾಲಿಟಿ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಹಾಗಾಗಿ ನೀವು ಕಣ್ಣು ಮುಚ್ಕೊಂಡು ಇದನ್ನ ಪರ್ಚೇಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ನಾನು ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದ್ರಿಂದ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಕೋಬೋದು. ತುಂಬ ಬೆಸ್ಟ್ ಆಪ್ಷನ್ ನಾನು ಹೇಳಬಲ್ಲೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು ಇದು ಅಂತ ಖಂಡಿತವಾಗ್ಲೂ. ನಾನು ಇದನ್ನು ಫಿಕ್ಸ್ ಮಾಡ್ತಿದ್ದೀನಿ, ಯಾಕಂದರೆ ಇದು ಚಾರ್ಜ್ ಆಗಬೇಕು. ಈ ಚಾರ್ಜರ್ ಪಿನ್ ಇಲ್ಲಿ ಕೊಟ್ಟಿರ್ತಾರೆ, ಇಲ್ಲಿ ಪೋರ್ಷನಲ್ಲಿ ಇಲ್ಲಿ ಒಳಗಡೆ ಇರುತ್ತೆ. ಆ ಪೋರ್ಷನಿಗೆ ಕರೆಕ್ಟಾಗಿ ಇಟ್ಟರೆ ಇದು ಚಾರ್ಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, 4 ಪಾಯಿಂಟ್ ಇರುತ್ತೆ. ಇವಾಗ ನಂದು ಒಂದು ಪಾಯಿಂಟ್ ಕಡಿಮೆ ಆಗಿದೆ. ಹಾಗಾಗಿ ನೋಡ್ಬೋದು ನೀವು, ಇಲ್ಲಿ ಗ್ರೀನ್ ಲೈಟು ಹೊತ್ತುತ್ತಾ ಇದೆ. ಆವಾಗ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಮ ನಾಯ್ಸ್ನ ಕಂಟ್ರೋಲ್ ಮಾಡ್ತಾ ಇದೆ ಅಂತ ಅರ್ಥ. ಹಾಗಾಗಿ ತುಂಬ ಒಳ್ಳೆ ಪ್ರಾಡಕ್ಟ್ಸ್ ಇದು. ನೀವು ಬೈ ಮಾಡೋರು ಖಂಡಿತ ಬೈ ಮಾಡ್ಬೋದು. ನಾನು ಎಲ್ಲ ಇದರೊಳಗೆ ಫಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಪೌಚ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ನೀಟಾಗಿ ಕೊಟ್ಟಿದ್ದಾರೆ. ನಮಗೆ ಯಾವುದೇ ರೀತಿ ನಮಗೆ ಏನು ಇದೆಲ್ಲಿದೆ ಅದೆಲ್ಲಿದೆ ಹುಡ್ಕೋ ಪ್ರಮೇಯನೇ ಬರಲ್ಲ, ಅಷ್ಟು ಚೆನ್ನಾಗಿ ನಮಗೆ ಇದನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪೌಚು ಅಷ್ಟೇ ತುಂಬ ಚೆನ್ನಾಗಿದೆ. ಪೌಚು ಎಲ್ಲ ವಸ್ತುಗಳನ್ನು ಇದರಲ್ಲೇ ಇಟ್ಕೊಂಡು ನಾವು ಪ್ಯಾಕ್ ಮಾಡ್ಕೊಬಿಡ್ಬೋದು. ನಮಗೆ ಬಾಕ್ಸಿಂದ ಅವಶ್ಯಕತೆಯೇ ಇಲ್ಲ. ನಾನು ನಿಮಗೆ ಹೇಳೋಕ್ಕೆ ಮರ್ತೋದೆ ಲಾಸ್ಟು ಏನಂದರೆ, ಈ ಸ್ಟಿಕ್ಕರ್ ಬಗ್ಗೆ ನಿಮಗೆ ಹೇಳ್ತೀನಿ ಅಂತ ನಾನು ಹೇಳಿದ್ದಲ್ವ. ಈ ಸ್ಟಿಕ್ಕರು ಇದಕ್ಕೆ ಯೂಸ್ ಆಗೋದು ಅಂಥದ್ದು ಹೇಗೆ ಅಂತ ನಾನು ತೋರಿಸ್ತೇನೆ. ಇವಾಗ ಈ ಸ್ಟಿಕ್ಕರ್ ನಿಮಗೆ ಈ ಸಿಂಬಲ್ನ ನಿಮಗೆ ಏನೋ ತುಂಬ ದಿನ ಆಯಿತು ಈ ಸಿಂಬಲ್ನ ನೋಡಿ ನೋಡಿ ಬೋರ್ ಆಗ್ತಿದ್ರೆ ಈ ಸ್ಟಿಕ್ಕರ್ಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಅಂಟಿಸ್ಕೊಳ್ಳಿಕ್ಕೆ ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಅಂಟಿಸ್ಕೋಬೋದು. ಇಲ್ಲ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕೊಟ್ಟಿದ್ದಾರೆ, ಅದನ್ನು ಬೇಕಾದರೂ ನೀವು ಹಾಕ್ಕೋಬೋದು. ಯಾವ್ದು ಬೇಕಾದರೂ ಇಲ್ಲಿ ಅಂಟಿಸ್ಕೋಬೋದು. ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಇದೆ. ಸ್ಮೈಲಿಂಗ್ ಫೇಸ್ ಆಗಿರ್ಬೋದು, ಸ್ಯಾಡ್ ಫೇಸ್ ಆಗಿರ್ಬೋದು, ಶಾಕಿಂಗ್ ಫೇಸ್, ಎಲ್ಲ ಫೇಸಸ್ ಚೆನ್ನಾಗಿದೆ, ಕಲರ್ಸು ಆಗಿ ಇದೆ. ಹಾಗಾಗಿ ಇದು ಅದಕ್ಕೆ ಯೂಸ್ ಮಾಡಲಿಕ್ಕೆ ಕೊಟ್ಟಿರೋದು. ನಿಮಗೆ ಯಾವುದಕ್ಕೆ ಬೇಕಾದರೂ ನೀವು ಹಾಕೋಬೋದು. ಬೇಡ ಅಂದರೆ ನೀವು ನನಗೆ ಇದೇ ಸಾಕು ಅಂದರೆ ಇದೇ ಹಾಗೆ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ.
ಈ ಪೌಚು ಅಷ್ಟೇ, ಎಲ್ಲ ಪ್ರತಿಯೊಂದನ್ನು ಈ ಪೌಚಲ್ಲಿ ಹಾಕಿ ನಾವು ಫುಲ್ ಕವರ್ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು, ಚೆನ್ನಾಗಿದೆ ಅಲ್ಲ? ಏನೇ ಆದ್ರೂ ಗಟ್ಟಿಯಾಗಿದೆ ಪೌಚು. ಪೌಚು ಅಷ್ಟೇ, ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ಸ್ ಆಗಿರ್ಬೋದು, ಪೌಚ್ ಆಗಿರ್ಬೋದು, ಯಾವುದೂ ಅಷ್ಟೇ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ ಪ್ರತಿಯೊಂದು. ಯಾಕಂದರೆ ಅಷ್ಟು ಅಮೌಂಟ್ ಇದೆ ಇದಕ್ಕೆ. ಅಷ್ಟು ಕೊಟ್ಟು ನಾವು ಯಾವುದಾದ್ರೂ ಒಂದು ನಮಗೆ ನೆಗೆಟಿವ್ ಆಗಿ ಬಂತು ಅಂದ್ರೂ ನಮಗೆ ಬೇಜಾರಾಗ್ತದೆ. ಹಾಗಾಗಿ ನಮಗೆ ತುಂಬ ಹರ್ಟ್ ಆಗುತ್ತೆ. ನಮಗೆ ಮೇನ್ ಏನು ಬೇಕಾಗಿರೋದು, ನಮ್ಮ ವಾಯ್ಸು ನಾವು ಚೆನ್ನಾಗಿ ಕೇಳಬೇಕು. ನಾವು ಯೂಟ್ಯೂಬಲ್ಲಾಗಲಿ ಅಥವಾ ಬೇರೆ ಒಂದಾಗಲಿ ನಮ್ಮ ಓನ್ ವಾಯ್ಸ್ ಕೊಡ್ತಿದ್ದೀವಿ ಅಂದರೆ ಓನ್ ವಾಯ್ಸು ಚೆನ್ನಾಗಿ ಬರಬೇಕು ಅನ್ನೋದು ನಮ್ಗೆ ಆಸೆ ಇದ್ದೇ ಇರುತ್ತೆ. ಕೆಲವೊಂದು ವಾಯ್ಸ್ ಚೆನ್ನಾಗಿಲ್ಲ ಅಂದ್ರೂ ಅಯ್ಯೋ ಈ ಥರ ಇದೆಯಲ್ಲ, ನಮ್ಮ ವಾಯ್ಸ್ ನಮಗೆ ಕೇಳಲಿಕ್ಕೆ ಒಂದು ಸ್ವಲ್ಪ ಮುಜುಗರ ಆಗ್ತಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಮೈಕ್ಗಳನ್ನ ನಾವು ಪರ್ಚೇಸ್ ಮಾಡಿದಾಗ ಅನಿಸುತ್ತೆ ನಮಗೆ ಮೈಕ್ ನಮ್ಮ ವಾಯ್ಸ್ ಆದರೂ ಸ್ವಲ್ಪ ಚೆನ್ನಾಗಿ ಬರಲಿ, ಅಕ್ಕಪಕ್ಕದ ವಾಯ್ಸ್ ಎಲ್ಲ ಕಂಟ್ರೋಲಾಗಿ ನಮ್ಮ ವಾಯ್ಸ್ ಮಾತ್ರ ಕೇಳಿಕೊಂಡು ಬೇಸು ಚೆನ್ನಾಗಿರಲಿ ನಮ್ಮ ವಾಯ್ಸಿಂದು ಅಂತ ನಾವು ತುಂಬ ಆಸೆ ಪಡ್ತೀವಿ. ಅದರ ಪ್ರಕಾರನೇ ಇದು ನಮಗೆ ಉಪಯುಕ್ತ ಅಂತಾರೆ. ಈ ಪ್ರಾಡಕ್ಟಿಗೆ ಔಟ್ ಆಫ್ 10 ಕೊಡ್ತೀನಿ ನಾನು. ನನಗೆ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟ್ಸು. ನಾನು ನಿಜವಾಗ್ಲೂ ನೀವು ಅಬ್ಸರ್ವ್ ಮಾಡ್ಕೋಬೋದು, ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ನೂ ಕೊಟ್ಟಿದ್ದಾರೆ. Minimum long battery life 40 hours ನಿಲ್ಲುತ್ತೆ. ನಾನು ಹೇಳಿಲ್ವಾ, 40 ಅವರ್ಸ್ ನಿಲ್ಲುತ್ತೆ. 2 ದಿನ ಮಿನಿಮಮ್ ಅಂತೂ ನಿಲ್ಲುತ್ತೆ ಖಂಡಿತ. ಆಮೇಲೆ ಯೂನಿವರ್ಸಲ್ ಕಂಪಾಬಿಲಿಟಿ ಅಂತಲೂ ಇದೆ. ಅಂದರೆ ನೀವು ಕ್ಯಾಮ್ರಾ ಬೇಕಾದರೂ ಯೂಸ್ ಮಾಡ್ಕೋಬೋದು, ಮತ್ತು ಫೋನ್ ಬೇಕಾದರೂ ಯೂಸ್, ಎರಡು ಥರನೂ ಯೂಸ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಬೆನಿಫಿಟ್ ಇದೆ. ಮತ್ತು ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ವಾಯ್ಸ್ ಅಂತಲೂ ಹೇಳಿದ್ದಾರೆ. ಬಟನ್ ಸೈಜು ಅಷ್ಟೇ ಎಷ್ಟು ಇದೆ ಅಂತಲೂ ಇದರಲ್ಲಿ ಇನ್ಫಾರ್ಮ್ ಮಾಡಿದ್ದಾರೆ. ಎಲ್ಲ ಪ್ರತಿಯೊಂದು ಅಷ್ಟೇ ನಿಮಗೆ ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿದೆ, ಅಥವಾ ಯೂಸ್ ಮಾಡುವಾಗಲೂ ಅಷ್ಟೇ ನಿಮ್ಗೆ ಅಷ್ಟೇ ಫೀಲ್ ಕೊಡುತ್ತೆ. ತುಂಬ ದೊಡ್ಡದು ಅಂತಲೂ ಏನು ಅನಿಸಲ್ಲ, ತುಂಬ ಚಿಕ್ಕದು ಅಂತಲೂ ಏನು ಅನಿಸಲ್ಲ. ಒಟ್ಟಿನಲ್ಲಿ ನಮಗೆ ಖುಷಿಯಾಗಿ ನಮ್ಮ ವಾಯ್ಸು ಅಬ್ಸರ್ವ್ ಆಗಿ ನಮಗೆ ಕ್ಲೀನಾಗಿ ಕ್ಲಾರಿಟಿಯಾಗಿ ಇದೆ ಅಂತ ನಮಗೆ ಫೀಲ್ ಆಗುತ್ತೆ ಖಂಡಿತವಾಗ್ಲಿಯೂ. ಇದು ಅದರಲ್ಲಿ ಅಂತೂ ಮೋಸನೇ ಇಲ್ಲ. ತುಂಬ ಒಳ್ಳೆ ಪ್ರಾಡಕ್ಟ್ಸು. ನೀವು ಬೈ ಮಾಡೋರು ತುಂಬ ಕಣ್ಣು ಮುಚ್ಕೊಂಡು ನೀವು ಬೈ ಮಾಡ್ಬೋದು ಅಂತಲೇ ಹೇಳಬಲ್ಲೆ ನಾನು. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ಸು. ಅದ್ರ ಜೊತೆ ಇದು ನಮಗೆ ಕೆಲವೊಂದು ಪ್ರಾಡಕ್ಟ್ಸಲ್ಲಿ ಇಷ್ಟೊಂದೆಲ್ಲ ಆಪ್ಷನ್ಸ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಚೈನ್ ಆಗಿರ್ಬೋದು, ಪ್ರತಿ ಮತ್ತು ಕ್ಲಿಪ್ಸ್ ಆಗಿರ್ಬೋದು, ಇಲ್ಲ ವೆಲ್ವೆಟ್ ಅದು ಇದಾಗಿರ್ಬೋದು, ಪ್ರತಿಯೊಂದು ಅಷ್ಟು ತುಂಬ ಚೆನ್ನಾಗಿ ಎಲ್ಲದೂ ಕೊಟ್ಟಿದ್ದಾರೆ ನೀಟಾಗಿ. ಇದರಲ್ಲಿ ಅಷ್ಟೇ ರಿಚ್ ಆಗಿ ಇದು ಕಾಣುತ್ತೆ. ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಆಲ್ಮೋಸ್ಟ್ ತುಂಬ ಜನ ಈ ಪ್ರಾಡಕ್ಟ್ನ ಯೂಸ್ ಮಾಡ್ತಿರೋದು. ಹೋಲಿ ಲ್ಯಾಂಡಿಂದು ಪ್ರಾಡಕ್ಟ್ಸ್ನೇ ನಾನು ನೋಡಿದ್ದೀನಿ, ತುಂಬ ಜನ ಇದನ್ನೇ ಯೂಸ್ ಮಾಡ್ತಿದ್ದಾರೆ. ಹಾಗಾಗಿ ನಾನು ಇದನ್ನು ಇಷ್ಟಪಟ್ಟು ನಾನು ಬೈ ಮಾಡೋದಾದರೆ ನೀವು ಆನ್ಲೈನಲ್ಲಿ ಚೆಕ್ ಮಾಡಿ ಬೈ ಮಾಡಿ. ತುಂಬ ಒಳ್ಳೆ ಪ್ರಾಡಕ್ಟ್ಸು.
ನನಗಂತೂ ತುಂಬ ಇಷ್ಟ ಆಗಿ ನಾನು ತೊಗೊಂಡಿದ್ದೇನೆ. ನೀವು ತಗೊಳ್ಳಿ, ನೀವು ಯೂಸ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ ಇದ್ರದ್ದು ಪ್ರಯೋಜನ ಏನು, ಹೇಗೆ ಇದೆ ಅನ್ನೋದು ನೀವೇ ಖಂಡಿತವಾಗ್ಲೂ ತಿಳ್ಕೊತೀರ. ತುಂಬ ಬೆನಿಫಿಟ್ ಇದೆ ಈ ಮೈಕಿಂದ. ಖಂಡಿತ ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಈ ಪೌಚು ಅಷ್ಟೇ, ಈ ಬಾಕ್ಸ್ ಬೇಡ ಅನ್ನೋರು ಪೌಚ್ ಒಳಗೆ ನೀವು ಎಲ್ಲ ಸಾಮಗ್ರಿಗಳನ್ನು ಹಾಕ್ಬೋದು. ಇರಲಿ ಬಾಕ್ಸ್ ಅನ್ನೋರು ಬಾಕ್ಸಲ್ಲಿ ಯೂಸ್ ಮಾಡ್ಕೋಬೋದು. ಒಟ್ಟಿನಲ್ಲಿ ತುಂಬ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ತೇನೆ. ನೀವು ನೋಡ್ಬೋದು ಇಲ್ಲಿ ಎಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ಅಂದರೆ ಏನೇನು ಐಟಮ್ಸ್ ಇದೆ ಅಂತ ಅದು ಒಂದು ಮೆನು ಮಾಡಿನೇ ಕೊಟ್ಟಿದ್ದಾರೆ. ಫುಲ್ಲು ಏನೇನಿದೆ ಅಂತಲೇ ಫುಲ್ಲು ಡೀಟೇಲ್ಸ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. ಈ ಥರನೂ ಒಂದು ಎಲ್ಲ ಡೀಟೇಲ್ಸ್ ಇದ್ರೊಳಗೆ ಕೊಡ್ತಾರೆ ಅಂತ ನಾನು ಅಂದ್ಕೊಂಡೆ. ಆಲ್ಮೋಸ್ಟ್ ಈ ಬುಕ್ಕುಗಳು ಅಷ್ಟೇ, ನೀವು ಪ್ರತಿಯೊಂದನ್ನು ನೀವು ಸೇಫಾಗಿ ನೀವೆಲ್ಲ ಡೀಟೇಲ್ಸ್ ಆಗಿ ಇದರಲ್ಲಿ ಓದಿದ್ರೇ ನಿಮಗೆಲ್ಲ ಗೊತ್ತಾಗೋದು, ಇಲ್ಲಾಂದರೆ ನಿಮಗೆ ಏನೂ ಅರ್ಥ ಆಗಲ್ಲ. ಮೇಯ್ನ್ ಏನಂದರೆ, ಇನ್ನೊಂದು ಏನಂದರೆ, ನೀವು ಈ ಮೈಕನ್ನ ಫಿಕ್ಸ್ ಮಾಡುವಾಗ ಆಲ್ಮೋಸ್ಟ್ ಯಾರೂ ಇದನ್ನು ಹೇಳೋದೇ ಇಲ್ಲ. ಏನಂದರೆ ಮೈಕ್ ತೊಗೊಳ್ತೀವಿ ನಾವು, ಫಿಕ್ಸ್ ಮಾಡಲಿಕ್ಕೆ ತುಂಬ ಒದ್ದಾಡ್ತಾ ಇರ್ತೀವಿ ಅಲ್ವಾ? ಆ ಒದ್ದಾಡುವಾಗ ನಮಗೆ ಹೇಗೆ ಇದನ್ನು ಫಿಕ್ಸ್ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಒಂದು ಐಡಿಯಾಸೇ ಇರೋದಿಲ್ಲ. ಹೇಗೆ ಇದು ಬ್ಲೂಟೂತಲ್ಲಿ ವರ್ಕ್ ಆಗುತ್ತಾ, ಇಲ್ಲ ಡೈರೆಕ್ಟ್ ಹಾಕಿದ ತಕ್ಷಣವೇ ನಮಗೆ ವರ್ಕ್ ಆಗುತ್ತಾ, ಮೈಕ್ ಫಿಕ್ಸ್ ಮಾಡಿದ ತಕ್ಷಣವೇ ವರ್ಕ್ ಆಗುತ್ತಾ, ಇಲ್ಲ ಮೊಬೈಲಿಗೆ ಆ ಪಿನ್ ಏನಿದೆ ಅದನ್ನು ಹಾಕಿದ ತಕ್ಷಣವೇ ವರ್ಕ್ ಆಗುತ್ತಾ, ಇದು ಯಾವುದೂ ಇಲ್ಲ. ಇದಕ್ಕೆ ಒಂದು ಆ್ಯಪೇ ಇದೆ. ಆ ಆ್ಯಪನ್ನು ನೀವು ಯೂಸ್ ಮಾಡಿದರೆ ಮಾತ್ರ ನಿಮಗೆ ವರ್ಕ್ ಆಗೋದು. ಆ್ಯಪ್ನ ಫಸ್ಟ್ ಡೌನ್ಲೋಡ್ ಮಾಡ್ಕೋಬೇಕು. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ನಂತರ ನೀವು ಈ ಪಿನ್ನನ್ನು ನೀವು ಮೊಬೈಲಿಗೆ ಹಾಕಿದ ತಕ್ಷಣ, ಯಾವ ಪಿನ್ ಅಂತ ತೋರಿಸ್ತೇನೆ ನಾನು ನಿಮಗೆ. ಈ ಪಿನ್ನನ್ನು ನೀವು ಮೊಬೈಲಿಗೆ ಹಾಕಿದ ತಕ್ಷಣ ಆ ಆ್ಯಪು ನೀವು ಆ ಆ್ಯಪ್ನ ಓಪನ್ ಮಾಡ್ಕೋಬೇಕು. ಆ ಆ್ಯಪ್ನ ಓಪನ್ ಮಾಡ್ಕೊಂಡ ತಕ್ಷಣ ಈ ನಮ್ಮ ಮೈಕ್ ಏನಿದೆ, ಮೈಕನ್ನು ನಾವು ಫಿಕ್ಸ್ ಮಾಡ್ಕೋಬೇಕು. ನಮಗೆ ಎಲ್ಲಿ ಇಷ್ಟ ಇದೆಯೋ ಅಲ್ಲಿಗೆ ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡ್ಕೊಂಡಾದ್ಮೇಲೆ ಅಲ್ಲಿ ನಮಗೆ ಬ್ಲೂ ಲೈಟ್ ಬರುತ್ತೆ. ಎರಡರಲ್ಲೂ ಅಷ್ಟೇ ನಮಗೆ ಬ್ಲೂ ಲೈಟ್ ಕಾಣಿಸುತ್ತೆ. ಆ ಬ್ಲೂ ಲೈಟ್ ನಮಗೆ ನಾರ್ಮಲ್ ವಾಯ್ಸಿಗೆ, ನಮಗೆ ಇಲ್ಲ ನಾಯ್ಸ್ ಬೇಕು ಅನ್ನೋರು ಆವಾಗ ಪ್ರೆಸ್ ಮಾಡ್ಕೋಬೇಕು. ಈ ಯೆಲ್ಲೋ ಲೈಟ್ನ, ಈ ಯೆಲ್ಲೋ ಲೈಟ್ ಬಟನ್ಸ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡಾಗ ಅಲ್ಲಿ ನಮಗೆ ಬ್ಲೂದು ಒಂದು ಲೈನ್ಸ್ ಕಾಣಿಸುತ್ತೆ. ನಮ್ಮ ವಾಯ್ಸ್ ಮಾತಾಡುವಾಗ ಅಲ್ಲಿ ಏನೋ ಮೂವ್ ಆಗ್ತಾ ಬರುತ್ತೆ. ಆ ಚಿಕ್ಕ ಚಿಕ್ಕ ಗೀಟ್ಗಳಿರುತ್ತೆ, ಆ ವಾಯ್ಸ್ ಅಲ್ಲಿ ಮೂವ್ ಆಗ್ತಾ ಇರುತ್ತೆ. ಆವಾಗ ನಮ್ಮ ವಾಯ್ಸ್ ಇಲ್ಲಿ ಸೆಟ್ ಆಗಿದೆ ಫೋನಿಗೆ ಅಂತ ಅರ್ಥ. ಅದಾದಮೇಲೆ ನಾವು ಏನೇ ನಮ್ಮ ಓನ್ ವಾಯ್ಸ್ ಕೊಡಬೇಕಾಗಿರೋ ವಿಷಯಗಳನ್ನ ನೀವು ಆರಾಮ್ಸಾಗಿ ಕೊಡ್ತಾ ಹೋಗ್ಬೋದು. ಆಮೇಲೆ ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಮುಗೀತು. ನಾವು ಇದನ್ನು ಆಫ್ ಮಾಡಿ ಎಲ್ಲ ಬಟನ್ ಒತ್ತಿಟ್ಕೊಂಡ್ರೆ ಇದು ಆಫ್ ಆಗುತ್ತೆ ಆಟೋಮೆಟಿಕ್ಕು. ಆಮೇಲೆ ಇದನ್ನು ತೆಗೆದುಬಿಟ್ರೆ ಮುಗಿದೋಯ್ತು ಅಲ್ಲಿಗೆ. ಈ ಆ್ಯಪನ್ನ ಸಾಧಾರಣವಾಗಿ ಯಾರೂ ಹೇಳೋದೇ ಇಲ್ಲ ಯಾವ ಆ್ಯಪು ಡೌನ್ಲೋಡ್ ಮಾಡ್ಕೋಬೇಕು ಅಂತ. ಈ hollyland ಅವ್ರದ್ದೇ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಮಾತ್ರ ಇದು ನಿಮಗೆ ಯೂಸ್ ಮಾಡಲಿಕ್ಕೆ ಆಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ತುಂಬ ಕಷ್ಟಪಡೋಂಗೆ. ನಾನು ಅಷ್ಟೇ ಸ್ಟಾರ್ಟಿಂಗು ಇದನ್ನು ತಗೊಂಡ್ಮೇಲೆ ಹೇಗೆ ಯೂಸ್ ಮಾಡೋದು, ಬ್ಲೂಟೂತಲ್ಲಿ ಹೋಗಬೇಕಾ, ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಕೋಬೇಕಾ, ಎಂತ ಮಾಡಬೇಕು ಅಂತ ಒಂದು ಗೊತ್ತಾಗ್ದಲೆ ತುಂಬ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ ಇದ್ರ ಬಗ್ಗೆ. ಆದರೆ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತಾರೆ ವಿನಃ ಹಾಕಿ ಇದು ನಾಯ್ಸ್ ಹಿಂಗಾಗುತ್ತೆ ಹಾಗಾಗುತ್ತೆ ಎಲ್ಲ ಪ್ರತಿಯೊಂದು ಹೇಳ್ತಾರೆ. ಬಟ್ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳೋದೇ ಇಲ್ಲ. ಅದು ಮೇನ್ ಬೇಕಾಗಿರೋದು. ಇದನ್ನು ತೊಗೊಂಡ್ರೆ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಆ್ಯಪಲ್ಲಿ ಮಾತ್ರ ಇದು ನಾವು ಕನೆಕ್ಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ ಇದು. lark sound ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪನ್ನ ನಾನು ನಿಮಗೆ ಕೆಳಗಡೆ ಮೆನ್ಷನ್ ಮಾಡ್ತೀನಿ. ನಂದು ಯೂಟ್ಯೂಬ್ ಈ ವಿಡಿಯೋ ಕೆಳಗಡೆ ನೀವು ನೋಡ್ಕೋಬೋದು. ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಯೂಸ್ ಮಾಡಲಿಕ್ಕೆ ಈಸಿಯಾಗಿರುತ್ತೆ. ಓಕೆ, ಹಾಗಾಗಿ ನೀವು ಇದನ್ನು ಈಸಿಯಾಗಿ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಅದು ಸಿಗಲಿಲ್ಲ ಅಂದರೆ ಇಲ್ಲೇ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ. ಈ ಬುಕ್ಕಲ್ಲಿ ಹೇಗೆ ಯೂಸ್ ಮಾಡಬೇಕು ಎಂತ ಅಂತ ಹೇಳಿ ಎಲ್ಲ ಡೀಟೇಲ್ಸು ಇಲ್ಲಿ ಕೊಟ್ಟಿದ್ದಾರೆ. ನೀವು ಆರಾಮ್ಸೆಯಾಗಿ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನೋಡಿ ಇಲ್ಲಿ ಲಾಸ್ಟ್ ಪೇಜಲ್ಲಿ ಕೊಟ್ಟಿದ್ದಾರೆ, ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಆ್ಯಪಿಂದನೇ ನಿಮಗೆ ಈ ಏನಿದೆ ಮೈಕು ಕನೆಕ್ಟ್ ಮಾಡಲಿಕ್ಕೆ ಸಾಧ್ಯ ಅಂತ. ನೋಡಿ, ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ನಿಮಗೆ. ಇಲ್ಲಾಂದರೆ ಈ ಮೈಕ್ನ ವರ್ಕ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗೋದೇ ಇಲ್ಲ. ಫುಲ್ಲು ಪ್ರತಿಯೊಂದು ಡೀಟೇಲ್ಸ್ನ ನೀವು ಓದಿ ತಿಳ್ಕೊಂಡಾದಮೇಲೆ ನಿಮಗೆ ಯೂಸ್ ಮಾಡಲಿಕ್ಕೆ ತುಂಬ ಈಸಿ. ಇದು ತೊಗೊಂಡಿದ್ದು ಒಂದು ಖುಷಿಲೇ ನಾನು ಅರ್ಧ ನಾನು ಏನೂ ನೋಡ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ನಾನು ಎಲ್ಲ ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಕಡಿಮೆ ರೇಟಲ್ಲೂ ಸಿಗುತ್ತೆ, ಎಷ್ಟೋ ಜಾಸ್ತಿ ರೇಟಲ್ಲೂ ಸಿಗುತ್ತೆ, ಇದಕ್ಕಿಂತ ಹೈ ರೇಟಲ್ಲಿ ಎಲ್ಲ ಸಿಗುತ್ತೆ. ಬಟ್ ನಮಗೆ ನಮ್ಮ ಬಜೆಟಿಗೆ ತಕ್ಕಂತೆ ಒಂದು ಐಟಮ್ಸ್ ಆಗಿರ್ಬೋದು, ಮತ್ತು ಲಾಂಗ್ ಟೈಮ್ ನಮಗೆ ಯೂಸ್ ಮಾಡಲಿಕ್ಕೆ ಬೆನಿಫಿಟ್, ಚಾರ್ಜಿಂಗ್ ಆದ್ರೂ ಎಲ್ಲದೂ ಅಷ್ಟೇ ತುಂಬ ಟೈಮ್ ನಮಗೆ ನಿಲ್ಲಲಿಕ್ಕೆ ಬೇಕಾಗೇ ಬೇಕಾಗುತ್ತೆ. ಯಾಕಂದರೆ ನಾವು ಯೂಸ್ ಮಾಡ್ತಿರೋದು ಅಷ್ಟು ಯೂಟ್ಯೂಬಲ್ಲಾಗಿರ್ಬೋದು, ಇಲ್ಲ ನಮ್ಮದು ಓನ್ ವಾಯ್ಸ್ ಎಲ್ಲಿ ನಾವು ಯೂಸ್ ಮಾಡ್ತೀವಿ ಅಲ್ಲೆಲ್ಲ ನಮಗೆ ಒಂದು ಒಳ್ಳೆ ವಾಯ್ಸ್ ಬರಲಿ ಅಂತ ನಾವು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ಒಳ್ಳೆ ಪ್ರಾಡಕ್ಟ್ ತೊಗೊಂಡ್ರೆ ತಾನೇ ನಮಗೆ ಒಳ್ಳೆಯದಾಗಲಿ ಯೂಸ್ ಮಾಡಲಿಕ್ಕೆ ಆಗೋದು. ಹಾಗೆ ಇದು ಅಷ್ಟೇ ಒಳ್ಳೆ ಪ್ರಾಡಕ್ಟು, ತುಂಬ ಚಾರ್ಜ್ 48 ಅವರ್ಸ್ ಚಾರ್ಜ್ ನಿಲ್ಲುತ್ತೆ, ಅದಕ್ಕಿಂತ ಜಾಸ್ತಿನೂ ನಿಲ್ಲುತ್ತೆ. ಯಾಕಂದರೆ ನಾನು ಯೂಸ್ ಮಾಡಿರೋದ್ರಿಂದ ನಾನು ಹೇಳ್ತಿದ್ದೀನಿ. ಇಷ್ಟ ಆದವರು ಖಂಡಿತ ತೆಗೆದುಕೊಳ್ಳಿ. ನನ್ನ ಚಾನಲ್ ಇಷ್ಟ ಆಗಿದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.